ಎಲ್ಲರಿಗೂ ನಮಸ್ಕಾರ. ಓಂ ಶ್ರೀ ರಾಘವೇಂದ್ರಾಯ ನಮಃ. ತಮಗೆಲ್ಲ ಗೊತ್ತಿರುವ ಹಾಗೆ Belthangady ಯ ಸೋಮಾವತಿ ನದಿ ತೀರದಲ್ಲಿ ಎಂಬತ್ತನೇ ದಶಕದಿಂದ ಬಹಳ ನಂಬಿಕೆಯ ಕ್ಷೇತ್ರ, ಅದೆಷ್ಟೋ ಭಕ್ತಮಾನ್ಯರಿಗೆ ತಮ್ಮ ಇಷ್ಟಾರ್ಥಗಳನ್ನ ಈಡೇರಿಸಿರುವಂತ ಒಂದು ಪವಿತ್ರವಾದ ಸ್ಥಳ ಅದು ಶ್ರೀ ರಾಘವೇಂದ್ರ ಸ್ವಾಮಿಯ ಮಠ. ಇಡೀ ತಾಲೂಕಿನಲ್ಲಿ ಪ್ರಪ್ರಥಮ ಮಠ ಅಂತಾನೆ ಹೇಳ್ಬೋದು ಶ್ರೀ ರಾಘವೇಂದ್ರ ಸ್ವಾಮಿ ಮಠ. ಇವತ್ತಿಗೆ ಈ ಮಠ ಮೂರನೇ ಬ್ರಹ್ಮಕಲಶವನ್ನ ನೋಡ್ತಾ ಇದೆ. ಒಂದು ಬಹಳ ಸಣ್ಣ ಗುಡಿ ಇದ್ದದ್ದನ್ನು ತಾವೆಲ್ಲ ಇಲ್ಲಿ ನೋಡಿದ್ದೀರಿ. ಹಿರಿಯರಾದ ಅವಿರಾಜ್ ಹೆಗಡೆ ಅವರು, ಉಮನಾಥ್ ಪ್ರಭುರವರು, ನಮ್ಮೆಲ್ಲರ ನಾಯಕರಾದ ಸನ್ಮಾನ್ಯ ವಸಂತ್ ಬಂಗೇರ ಅವರ ಅವರ ಮಾರ್ಗದರ್ಶನ, ಅವರ ನೇತೃತ್ವ, ಇದರೆಲ್ಲದರ ಮುಖಾಂತರ ಇವತ್ತು ಇಷ್ಟು ಇಷ್ಟೊಂದು ಭವ್ಯವಾದ ಮಠ ಇಲ್ಲಿ ನಿರ್ಮಾಣಗೊಂಡಿದೆ. ತದನಂತರ ಪೀತಾಂಬರ್ ಹೆರಾಜೆ ಅವರ ಮಾರ್ಗದರ್ಶನ, ನೇತೃತ್ವ, ಈ ಒಂದಷ್ಟು ಜನ ಮಹನೀಯರು ಇದಕ್ಕೆ ತಮ್ಮ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇವತ್ತು ಮೂರನೇ ಬ್ರಹ್ಮಕಲಶವನ್ನ ಈ ಮಠ ನೋಡ್ತಾ ಇದೆ. ದಿನಾಂಕ ಇಪ್ಪತ್ತನೇ ತಾರೀಕಿನಿಂದ ಇಪ್ಪತ್ತ್ ಮೂರನೇ ತಾರೀಕು ಏಪ್ರಿಲ್ ತಿಂಗಳಲ್ಲಿ ಬ್ರಹ್ಮ ಕಲಶ ನಡಿಲಿಕ್ಕಿದೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ಅಷ್ಟಬಂಧ ಬ್ರಹ್ಮಕಲಶ ಜರುಗಲಿಕ್ಕಿದೆ. ಇದಕ್ಕೆ ಬೇರೆ ಬೇರೆ ಧಾರ್ಮಿಕ ಕಾರ್ಯಕ್ರಮಗಳನ್ನ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ, ಭಜನಾ ಕಮ್ಮಟವನ್ನ, ಅದೇ ರೀತಿ ಅನ್ನ ದಾಸೋಹವನ್ನ, ಎಲ್ಲ ರೀತಿಯ ವ್ಯವಸ್ಥೆಯನ್ನ ಈಗಾಗಲೇ ಅದರ ತಯಾರಿ ಭರದಿಂದ ಸಾಗ್ತಾ ಇದೆ. ದಿನಾಂಕ ಇಪ್ಪತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ರವಿವಾರದಂದು ಈ ಕಾರ್ಯಕ್ರಮ ಚಾಲನೆಗೊಳ್ಳಲಿದೆ. ಆ ದಿನ ನಮ್ಮ ಟ್ರಸ್ಟ್ನ ಅಧ್ಯಕ್ಷರ ಮಾರ್ಗದರ್ಶನದ ಮೇಲೆ ಮೇರೆಗೆ ಸಂಪೂರ್ಣವಾಗಿ ಮಹಿಳೆಯರ ಕಾರ್ಯಕ್ರಮ ಆಗಿರ್ಬೇಕು, ಸಂಪೂರ್ಣವಾಗಿ ಮಹಿಳೆಯರಿಗೆ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಈ ಮಹಿಳಾ ಬಳಗಕ್ಕೆ ಈ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಸಂಜೆ ಐದು ಗಂಟೆಗೆ ರಾಘವೇಂದ್ರ ಮಹಿಳಾ ಭಜನಾ ಮಂಡಳಿ ರಾಘವೇಂದ್ರ ನಗರ ಲಾಯ್ಲಾ ಇವರಿಂದ ಭಜನಾ ಪ್ರಾರಂಭವಾದ್ರೆ, ಬಲ್ಮೂರಿ ಭಜನಾ ಮಂಡಳಿ ಲಾಯ್ಲಾ ಇವರಿಂದ ಭಜನಾ ಪ್ರಾರಂಭವಾಗ್ತದೆ. ಅಂದಿನ ಧಾರ್ಮಿಕ ಸಭೆಯ ಅಧ್ಯಕ್ಷತೆಯನ್ನ ಸುಜಿತಾ ವಿ ಬಂಗೇರ ಅವರು ವಹಿಸಿಕೊಳ್ಳಿದ್ದಾರೆ. ಎಲ್ಲ ಮುಖ್ಯ ಅತಿಥಿಗಳು ಮಹಿಳೆಯರೇ ಆಗ್ಲಿಕ್ಕಿದ್ದಾರೆ. ಅಂದಿನ ಅನ್ನ ಸರ್ ಸಂತರ್ಪಣೆಯನ್ನ ಕೂಡ ನಮ್ಮೆಲ್ಲರ ಹಿರಿಯರಾದ ವಸಂತ್ ಬಂಗೇರ ಅವರ ಕುಟುಂಬ ಆ ಒಂದು ದಿನದ ಅನ್ನ ಸಂತರ್ಪಣೆಯ ಜವಾಬ್ದಾರಿಯನ್ನು ವಹಿಸಿಕೊಂಡಿದೆ. ದಿನಾಂಕ ಇಪ್ಪತ್ತ ಒಂದು ನಾಲ್ಕು ಇಪ್ಪತ್ತೈದು ಸೋಮವಾರ ವೈದಿಕ ಕಾರ್ಯಕ್ರಮಗಳು ನಮ್ಮ ರಾಘವೇಂದ್ರ ಬಾಗಿಣ್ಣಯ್ಯ ಅವರ ನೇತೃತ್ವದಲ್ಲಿ ನಿರಂತರವಾಗಿ ನಡೀಲಿಕ್ಕಿದೆ.
ಆ ಇಪ್ಪತ್ತ ಒಂದು ಸೋಮವಾರದಂದು ಭಜನಾ ಕಾರ್ಯಕ್ರಮಗಳು ದುರ್ಗಾ ಭಜನಾ ಮಂಡಳಿ, ಮಾರಿಕಾಂಬ ಭಜನಾ ಮಂಡಳಿ, ಮಾಮಾಯಿ ಭಜನಾ ಮಂಡಳಿ ujire ಈ ಇವರ ನೇತೃತ್ವದಲ್ಲಿ ಭಜನೆ ಕಾರ್ಯಕ್ರಮಗಳನ್ನು ನಡೆದ್ರೆ ಅವತ್ತು ಹಿಂದೆಯೂ ಬಂದಿದ್ದಾರೆ. ಅವರ ಆಶೀರ್ವಾದ ನಮ ನಮಗೆ ಇಂದಿನ ಬ್ರಹ್ಮಕಲಶದಲ್ಲೂ ಇತ್ತು. ಶ್ರೀ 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 ವಿದ್ಯಾಪ್ರಸನ್ನ ತೀರ್ಥರು, ಶ್ರೀ ಸಂಪುಟ ನರಸಿಂಹ ಮಠ ಸುಬ್ರಹ್ಮಣ್ಯ ಇವರು ಆ ಕಾರ್ಯಕ್ರಮದ ಆ ಧಾರ್ಮಿಕ ಸಭೆಯ ಸಭೆಯಲ್ಲಿ ಆಶೀರ್ವಚನವನ್ನ ಕೊಡ್ಲಿಕ್ಕಿದ್ದಾರೆ. ಅದರ ಅಧ್ಯಕ್ಷತೆಯನ್ನ ಮಾನ್ಯ ಪಿತಾಂಬರ್ ಹೇರಾಜರವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ನಮ್ಮ ತಾಲೂಕಿನ ಜಿಲ್ಲೆಯ ಪ್ರಮುಖ ನಾಯಕರುಗಳನ್ನ, ಧಾರ್ಮಿಕ ಮುಖಂಡರನ್ನ ಆ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೇವೆ. ಅವತ್ತು ವಿಶೇಷ ಕಾರ್ಯಕ್ರಮ ಅಂತ ಹೇಳಿದ್ರೆ ಮೈಸೂರಿನ ಶ್ರೀ ರಾಮಚಂದ್ರ ಆಚಾರ್ಯರವರ ಒಂದು ವಿಶೇಷವಾದ ದಾಸರ ಪದ ಎನ್ನುವ ಕಾರ್ಯಕ್ರಮವನ್ನ ಅವತ್ತು ಹಮ್ಮಿಕೊಂಡಿದ್ದೇವೆ. ಆ ತಮಗೆಲ್ಲ ಗೊತ್ತಿರುವ ಹಾಗೆ ಒಂದು ವಿಭಿನ್ನ ಶೈಲಿಯ, ಒಂದು ವಿಭಿನ್ನ ಕಂಠದ, ವಿಭಿನ್ನ ಭಕ್ತಿ ಮಾಲಿಕೆಯ ಆ ದಾಸರ ಪದಗಳನ್ನ ಹಾಡುವ ಮುಖಾಂತರ ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಿ ಅವರದೇ ಆದಂತಹ ಒಂದು ದೊಡ್ಡ ಅಭಿಮಾನಿ ಬಳಗವನ್ನ ಹೊಂದಿರುವಂತವರು ಶ್ರೀ ಮೈಸೂರು ರಾಮಚಂದ್ರ ರಾವ್ ಅವರು. ಅವರು ಅವರು ಅವತ್ತು ಆ ಆ ಕಾರ್ಯಕ್ರಮವನ್ನ ನಡೆಸ್ಕೊಳ್ಳಿಕ್ಕಿದ್ದಾರೆ. ಅಂದಿನ ಅನ್ನ ಸಂತರ್ಪಣೆಯನ್ನ ನಮ್ಮ ಹೇರಾಜೆ ಕುಟುಂಬಸ್ಥರೆಲ್ಲ ಸೇರಿ ಅವತ್ತು ನಾವು ಕೊಡ್ಲಿಕ್ಕಿದ್ದೇವೆ. ಇಪ್ಪತ್ತ ಎರಡನೇ ತಾರೀಕು ಮಂಗಳವಾರ ಆ ಭಜನಾ ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯುತ್ತೆ. ನಮ್ಮ ದುರ್ಗಾ ಪರಮೇಶ್ವರಿ ಭಜನಾ ಮಂಡಳಿ, ಚನ್ಕೂರ್ ಲಾಯ್ಲ, tulu ಶಿವಳ್ಳಿ ಕುವೆಟ್ಟು ವಲಯದ ಭಜನಾ ಮಂಡಳಿ. ಆ ಈ ಕಾರ್ಯಕ್ರಮ ಅಂದಿನ ಕಾರ್ಯಕ್ರಮದ ಆ ಆಶೀರ್ವಚನವನ್ನ ಮಹಾಮಂಡಲೇಶ್ವರ ಶ್ರೀ ಸದ್ಗುರು ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿ ಅವರು ಅವರು ಅಯೋಧ್ಯೆಯಲ್ಲಿದ್ರು ಕೂಡ ವಿಶೇಷ ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ನಾನು ಬಂದು ಹೋಗ್ತೇನೆ ಅನ್ನುವ ಸೂಚನೆಯನ್ನ ಕೊಟ್ಟಿದ್ದಾರೆ. ಆದ್ರಿಂದ ಅವರು ಆ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ನಮ್ಮ ಮಾನ್ಯ ಸಚಿವರಾದ ಮಾಂಕಾಳ್ ವೈದ್ಯ ಅವರು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಆ ಅಂದಿನ ಅನ್ನ ಸಂತರ್ಪಣೆಯನ್ನ ನಮ್ಮ ಆ ರಾಘವೇಂದ್ರ ಮಠಕ್ಕೆ ಹಿಂದಿನಿಂದನೂ ಅವರ ಸೇವೆ ಕೊಡ್ತಿರುವಂತಹ ಶ್ರೀ ಮುಗುಳಿ ಜಗದೀಶ್ ರಾವ್ ಅವರು, ಸುಮಂತ್ ಕುಮಾರ್ ಜೈನ್ ರವರು, ನಮ್ಮ ಎಕ್ಸೆಲ್ ಸಂಸ್ಥೆಯ ಸುಮಂತ್ ಕುಮಾರ್ ಜೈನ್ ರವರು ಇವರು ನಡೆಸ್ಕೊಡ್ಲಿಕ್ಕಿದ್ದಾರೆ. ಆ ಅಂದು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. ಅಂದು ಅಂದಿನ ವಿಶೇಷ ಅತಿಥಿ ಆ ಕನ್ನಡ ಚಿತ್ರರಂಗದ ಪ್ರ ನಟರಾದಂತ ವಿಜಯ ರಾಘವೇಂದ್ರರವರು, ಅವರು ಕೂಡ ಇಲ್ಲಿ ಭಜನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿಕ್ಕಿದ್ದಾರೆ. ನಮ್ಮ ಶ್ರೀಮತಿ ಶ್ರೀ ಶ್ರೀದೇವಿ ಸಚಿನ್ ಮತ್ತು ನಿನಾದ ಕ್ಲಾಸಿಕಲ್ಸ್ ಮುಂಡ್ರುಪಾಡಿ dharmasthala ಭಕ್ತಿ ಗೀತ ಕಾರ್ಯಕ್ರಮ. ಈ ಭಕ್ತಿ ಗೀತ ಕಾರ್ಯಕ್ರಮದಲ್ಲಿ ಮಾನ್ಯ ವಿಜಯ ರಾಘವೇಂದ್ರರವರು ಕೂಡ ಭಾಗವಹಿಸಲಿಕ್ಕಿದ್ದಾರೆ. ಆ ಮುಂದೆ ಇಪ್ಪತ್ಮೂರು ನಾಲ್ಕು ಇಪ್ಪತ್ತೈದರಂದು ಬುಧವಾರ ಭಜನಾ ಕಾರ್ಯಕ್ರಮಗಳು Belthangady ujire ಭಾಗದ ಆ ಭಜನಾ ಮಂಡಳಿಗಳು ಮಾಡಿದ್ರೆ, ಆ ಸಂಜೆಯ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಆ ಹನ್ನೊಂದು ಹನ್ನೊಂದು ಪೂರ್ವಾಹ್ನ ಹನ್ನೊಂದು ಗಂಟೆಗೆ ಆ ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಈ ಮಠಕ್ಕೆ ನಿರಂತರವಾಗಿ ಅವರ ಕೊಡುಗೆಯನ್ನ ಕೊಡ್ತಾ, ಆಶೀರ್ವಾದವನ್ನ ಕೊಡ್ತಾ, ಅವರ ಮಾರ್ಗದರ್ಶನವನ್ನ ಕೊಡ್ತಾ ನಿರಂತರವಾಗಿ ಈ ಮಠದೊಂದಿಗೆ ಸಂಪರ್ಕವನ್ನ ಹೊಂದಿದಂಥವ್ರು. ಅವರ ಮಾರ್ಗದರ್ಶನದಲ್ಲಿ ಹಲವಾರು ಕಾರ್ಯಕ್ರಮಗಳು ಈ ಮಠದಲ್ಲಿ ನಡೆದಿದೆ. ಇಲ್ಲಿಯ ಅನ್ನಛತ್ರ ಇರ್ಬೋದು, ಇದಕ್ಕೆಲ್ಲದಕ್ಕೂ ದೊಡ್ಡ ಕೊಡುಗೆಯನ್ನ ಕೊಟ್ಟಂತವ್ರು. ಅವರ ನೇತೃತ್ವದಲ್ಲಿ, ಅವರ ಆಶೀರ್ವಚನದೊಂದಿಗೆ ಈ ಕಾರ್ಯಕ್ರಮ ನಮ್ಮ ಸಂಪನ್ನಗೊಳ್ಳಲಿದೆ. ಅಂದಿನ ದಿನ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ನಾವು ಅಪ್ಪೆ ಭಗವತಿ, ನಮ್ಮ ಬಿತ್ತಿಲ್ದ ಉಳ್ಳಾಲ್ತಿ ಅಪ್ಪೆ ಭಗವತಿ ಎಂಬ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಬಹಳ ವಿಭಿನ್ನವಾದ ಕಾರ್ಯಕ್ರಮವಾಗಿರೋದ್ರಿಂದ ಅತಿ ಹೆಚ್ಚು ಭಕ್ತರು ಆ ದಿನ ಬರುವಂತ ನಿರೀಕ್ಷೆ ಇದೆ. ನಾನು ತಮ್ಮ ಮುಖಾಂತರ ಹೇಳುವುದೇನೆಂದ್ರೆ, ಆ ಅಂದಿನ ಅಂದಿನ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನ ನಮ್ಮ ರಾಘವೇಂದ್ರ ಸೇವಾ ಪ್ರತಿಷ್ಠಾನದ ಸದಸ್ಯರು ಶ್ರೀಮತಿ ಶಾರದಾ ರಾಮ್ ರಾಮಕೃಷ್ಣ ಬಾಗಿಣ್ಣಾಯರವರು ಕುಂಟಿನಿ ಇವರು ನೀಡ್ಲಿಕ್ಕಿದ್ದಾರೆ. ಆ ಬಹಳ ಹಿಂದೆಯಿಂದಲೂ ಸಾಕಷ್ಟು ಜನ ಇಲ್ಲಿಯ ಸತ್ಯನಾರಾಯಣ ಪೂಜೆ ಇರ್ಬೋದು, ಇಲ್ಲಿಯ ಶನಿ ಪೂಜೆ ಇರ್ಬೋದು, ಇದಕ್ಕೆ ಆ ಯಾವಾಗ್ಲೂ ಬರುವಂತ ಹಲವಾರು ಭಕ್ತರಿದ್ದಾರೆ. Belthangady ನಗರ ಲಾಯಲ ಪರಿಸರದಲ್ಲಿ ಬಹಳ ವರ್ಷದಿಂದ ಈ ಈ ಒಂದು ಮಠಕ್ಕೆ ನಿರಂತರವಾಗಿ ಬರುವಂತ ಭಕ್ತರಿದ್ದಾರೆ. ತಮ್ಮೆಲ್ಲರಿಗೂ ಮಾಧ್ಯಮದ ಮುಖಾಂತರ ನಾನು ಆ ಸ್ವಾಗತವನ್ನ ಕೋರ್ತೇನೆ. ಆ ಕಳಶಗಳನ್ನ ಇಲ್ಲಿ ನಾವು ಈಗಾಗಲೇ ಕಳಶದ ಕೂಪನ್ ಅನ್ನ ಕೊಡ್ತಾ ಇದ್ದೇವೆ. ಎಲ್ಲ ಭಕ್ತಾದಿಗಳು ಕಳಶದ ಕೂಪನ್ ಅನ್ನ ಕೊಂಡು ಈ ಅಂದಿನ ನಡೆಯುವಂತ ಬ್ರಹ್ಮಕಲಶಕ್ಕೆ ತಮ್ಮ ಕೊಡುಗೆ ಸೇವೆಯನ್ನ ಆ ಕೊಟ್ಟು ಆ ರಾಘವೇಂದ್ರ ಸ್ವಾಮಿಯ ಆಶೀರ್ವಾದಕ್ಕೆ ಪಾತ್ರರಾಗಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಇದೊಂದು ಧಾರ್ಮಿಕ ಸಾಂಸ್ಕೃತಿಕವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಎಲ್ಲರ ಸಹಕಾರವನ್ನ ಕೋರ್ತೇನೆ. ಅಧಿಕಾರಿ ವರ್ಗ ಆಗಿರ್ಬೋದು, ಮಾಧ್ಯಮದ ಮಿತ್ರರಾಗಿರ್ಬೋದು ಮತ್ತು ಎಲ್ಲ ಈ ಈ ಭಾಗದ ನಾಗರಿಕರು ಇದಕ್ಕೆ ಹೆಚ್ಚಿನ ರೀತಿಯಲ್ಲಿ ಇದಕ್ಕೆ ಸಹಕರಿಸಿ ಆ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ತಮ್ಮ ಮೂಲಕ ನಾನು ಕೇಳ್ತಾ ಇದ್ದೇನೆ. ನಮಸ್ಕಾರ. ನಾಲ್ಕು ದಿನಗಳಲ್ಲಿ ಸರಿಸುಮಾರು ಮೂವತ್ತರಿಂದ ನಲವತ್ತು ಸಾವಿರ ಭಕ್ತರು ಇಲ್ಲಿ ಸೇರುವಂತ ವ್ಯವಸ್ಥೆ ನಾವು ನಿರೀಕ್ಷೆ ಇದೆ. ಯಾಕಂತ ಹೇಳಿದ್ರೆ ಆ ಧಾರ್ಮಿಕ ಕಾರ್ಯಕ್ರಮಗಳು ನಿರಂತರವಾಗಿ ನಡೀತಾ ಇರುತ್ತೆ. ಅದರೊಂದಿಗೆ ವಿಶೇಷವಾದ ಆ ನಮ್ಮ ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೇವೆ. ಅದರೊಂದಿಗೆ ಇಲ್ಲಿ ಸ್ವಲ್ಪ ಈಗ ಜಾಗದ ಕೊರತೆ ಇತ್ತು. ಈಗ ಜಾಗದ ಕೊರತೆ ಸುತ್ತಮುತ್ತಲಿನ ಮಾನ್ಯರು ಇಲ್ಲಿ ಜಾಗದ ಕೊರತೆ ನೀಗಿಸ್ಲಿಕ್ಕೆ ಒಂದಷ್ಟು ಜಾಗವನ್ನ ಕೊಟ್ಟಿದ್ದಾರೆ. ಅಲ್ಲಿ ಸಂತೆ ಇತ್ಯಾದಿಗಳನ್ನ ಹಾಕುವಂತ ಹಾಕುವ ಮುಖಾಂತರ ಮತ್ತೆ ಬೇಸಿಗೆ ರಜೆ ಇರೋದ್ರಿಂದ ಹೆಚ್ಚು ಮಕ್ಕಳು, ಇವ್ರಿಗೆಲ್ಲ ಈಗ ಪರೀಕ್ಷೆಗಳೆಲ್ಲ ಮುಗ್ದಿರೋದ್ರಿಂದ ಹೆಚ್ಚು ಮಕ್ಕಳು ಬರುವಂತ ನಿರೀಕ್ಷೆ ಇದೆ. ನಿರಂತರವಾಗಿ ಅನ್ನ ಸಂತರ್ಪಣೆ ಆ ಮಾಡೋ ಮುಖಾಂತರ ಅತಿ ಹೆಚ್ಚು ಭಕ್ತರನ್ನ ನಾವು ಇಲ್ಲಿ ನೋಡ್ಲಿಕ್ಕೆ ಸಾಧ್ಯವಾಗುತ್ತೆ. ಅದೇ ಒಂದು ನಮಗೆ ರೋಡ್ ಸೈಡ್ ಅಲ್ಲಿ ನಮ್ಮ ಲಾಯ್ಲಾ ಭಾಗದಲ್ಲಿ ನಮ್ಮ ಜೈನ್ರವರು ಒಂದ ಒಂದಷ್ಟು ಜಾಗವನ್ನ ಕೊಟ್ಟಿದ್ದಾರೆ. ಈಗ ಅದನ್ನೆಲ್ಲ ಲೆವೆಲ್ ಮಾಡ್ತಾ ಇದ್ವಿ. ನಮ್ಮ ಆಗಿದೆ, ಲೆವೆಲ್ ಆಗಿದೆ ಅದು. ಅದಾದ್ಮೇಲೆ ಆ ಸುಜಿತಾ ವಿ ಬಂಗೇರರು ಕೂಡ ಇದರ ಟ್ರಸ್ಟಿ ಆಗಿರೋದ್ರಿಂದ ಅವರ ಕಾಲೇ ಶಾಲೆಯ ಆವರಣ, ಅವರ ಕಾಲೇಜಿನ ಆವರಣ, ಅಲ್ಲಿಯ ಮುಂಭಾಗವನ್ನೆಲ್ಲ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇಲ್ಲಿ ಒಂದು ಸಂಕ ಇದೆ, ಆ ಸಂಕಕ್ಕೆ ಒಂದು ಕೈ ಹಿಡಿ ಹಾಕಿ ಅಲ್ಲಿಂದ ಈ ಕಡೆ ಜನ ಬರುವ ವ್ಯವಸ್ಥೆಯನ್ನ ಕೂಡ ಮಾಡಿದ್ದೇವೆ.
ಪತ್ರಿಕೆಯವರದ್ದು ಸಹಕಾರ ಬೇಕು. ನಿಮ್ಮ ಸಹಕಾರದಿಂದ ಇನ್ನಷ್ಟು ಜನರಿಗೆ ಅನುಕೂಲ ಆಗುತ್ತೆ. ಮಾಹಿತಿಯನ್ನು ಸರಿಯಾಗಿ ಹಂಚಿ. ಸೋಮಾವತಿ ನದಿ ತಟದಲ್ಲಿರುವುದರಿಂದ ಇದನ್ನು ರಾಯರ ಶಿಷ್ಯರು ಆವಾಗ ಬಂದಾಗ ಇದನ್ನು ಎರಡನೇ ಮಂತ್ರಾಲಯ ಅನ್ನುವಂತ ಹೆಗ್ಗಳಿಕೆಯನ್ನು ಹೇಳಿದ್ದಾರೆ.
ಧನ್ಯವಾದ.
ಇದೆಲ್ಲ ಕೊಟ್ಟರು.
ಇದುವರೆಗೆ ಏನೆಲ್ಲ ಕಾರ್ಯದಲ್ಲಿ
ಈರಪಲ್ಲೆ ಈರಪಲ್ಲೆ
ಹಾ,
ನಡೀತು ಎನ್ನುವುದನ್ನು ಕಾರ್ಯದರ್ಶಿಯವರು ಸ್ವಲ್ಪ ಹೇಳಿ.
ಅಲ್ಲ ನೀವು
ಅಲ್ಲ
ಹಾ ಅಲ್ಲ ನೀವು ಹೇಳಿ,
ಪಲ್ಲೆ ಪಲ್ಲೆ
ಕಾರ್ಯದರ್ಶಿ.
ಅಥವಾ ಅವರು ವೋಟ್ ಆಫ್ thanks.
ನಾನು ವೋಟ್ ಆಫ್ thanks
ಇಲ್ಲ, ನೀವು ನೀವು thanks ಹೇಳಿ.
ನಾನು ವೋಟ್ ಆಫ್ thanks. ಈ ಕಾರ್ಯಕ್ರಮದ ಪ್ರಗತಿಯನ್ನು ಹೇಳಿ.
ಹಾ, ನೀವು ಪನ್ನಿ
ಇಲ್ಲಿ
ಪಲ್ಲಿ
ಪುಲೊಂದು ಪುಲೊಂದು ವಿಡಿಯೋ ವಿಡಿಯೋ ಪುಲೊಂದು.
ಇಲ್ಲೊಂದು.
ಬಂಧುಗಳೇ, ಈಗಾಗಲೇ ಮಾನ್ಯ ರಕ್ಷಿತ್ ಶಿವರಾಮ್ ನಮ್ಮ ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರು ಸ್ಥೂಲವಾಗಿ ನಾಡ್ದು ಇಪ್ಪತ್ತರಿಂದ ಇಪ್ಪತ್ತ ಮೂರನೇ ತಾರೀಕಿನವರೆಗೆ ನಡೆಯಲಿರುವಂತಹ ಬ್ರಹ್ಮಕಲಶೋತ್ಸವದ ವಿವರವನ್ನು ತಮ್ಮ ಮುಂದೆ ಇಟ್ಟಿದ್ದಾರೆ. ಹಾಗೇನೆ ನಾವು ಇಲ್ಲಿಯವರೆಗೆ ಏನೆಲ್ಲ ಪ್ರಗತಿ ಆಗಿದೆ ಅಂತ ನಾವು ಆಮಂತ್ರಣ ಪತ್ರಿಕೆಯನ್ನ ವಿತರಿಸುವ ಕಾರ್ಯಕ್ರಮವನ್ನು ನಮ್ಮೆಲ್ಲ ಕಾರ್ಯಕರ್ತರ ಮೂಲಕ ನಾವು ಸಮಿತಿಯನ್ನು ಬ್ರಹ್ಮಕಲಶೋತ್ಸವ ಸಮಿತಿ ಮಾಡಿ ಸದಸ್ಯರ ಮೂಲಕ ಹಂಚುವ ವ್ಯವಸ್ಥೆಯನ್ನು ಇಡೀ ತಾಲೂಕಿನಾದ್ಯಂತ ಮಾಡಿದ್ದೇವೆ. ವಾಟ್ಸಪ್ ಮೂಲಕ ಕೂಡ ನಾವು ಆಮಂತ್ರಣ ಪತ್ರಿಕೆಯನ್ನು ಪಿ ಡಿ ಎಫ್ ಫೈಲ್ ಮಾಡಿ ಕಳಿಸಿದ್ದೇವೆ. ಸಾಕಷ್ಟು ಇನ್ವಿಟೇಷನ್ಸ್ ಈಗಾಗಲೇ ತಲುಪಿದೆ ಜನರಿಗೆ. ಹಾಗೂ ಅದರ ಬಗ್ಗೆ ನಾವು ಇಲ್ಲಿ ಏನೆಲ್ಲ ಆಗ್ಬೇಕಿತ್ತು ಆ ಎಲ್ಲ ಈಗ ಮಾನ್ಯ ರಕ್ಷಿತ್ ಶಿವರಾಮ್ ಅವರು ಹೇಳಿದ ಹಾಗೇನೆ ನಮ್ಮ ಸಿರಿಯ ದ್ವಾರದ ಪಕ್ಕದಲ್ಲೇ ಅಲ್ಲಿ ಇರುವಂತಹ ಒಂದು ಖಾಲಿ ಜಾಗ, ಅದು ಖಾಸಗಿ ಜಾಗ, ಅದನ್ನ ಜೆ ಸಿ ಬಿ ಮೂಲಕ ಸಮತಟ್ಟು ಮಾಡಿ ಸುಮಾರು ಒಂದು ನೂರು ವಾಹನ ನಿಲ್ಲುವಷ್ಟು ವ್ಯವಸ್ಥೆಯನ್ನ ಅಲ್ಲಿ ಮಾಡಿದ್ದೇವೆ. ಎಲ್ಲಾ ವಾಹನಗಳು ಬರುವಾಗ ಅಲ್ಲೇ ನಾವು ಪಾರ್ಕಿಂಗ್ ಅಂತ ಹೇಳಿ ಹಾಕಿ ಅದರ ಮೂಲಕ ಅಲ್ಲಿ ವಾಹನವನ್ನು ನಿಲ್ಲಿಸುವ ವ್ಯವಸ್ಥೆ ಮಾಡ್ತೇವೆ. ವಿ ಐ ಪಿ ವಾಹನಗಳು ಮಾತ್ರ ಇಲ್ಲಿ ಬಂದು ಅತಿಥಿಗಳನ್ನ ಇಳಿಸಿ ಮತ್ತೆ ಹೋಗಿ ಪಾರ್ಕಿಂಗ್ ಮಾಡ್ಲಿಕ್ಕೆ ನಮ್ಮ ದೇವಸ್ಥಾನದ ಹಿಂದ್ಗಡೆ ಅನ್ನಛತ್ರದ ಹಿಂದ್ಗಡೆ ಅಲ್ಲಿ ಡೋಸಿಂಗ್ ಮಾಡಿ ನಿನ್ನೆ ಅಲ್ಲಿ ಕೂಡ ಸಾಕಷ್ಟು ಒಂದು ಐವತ್ತರಿಂದ ಅರವತ್ತು ವಾಹನ ನಿಲ್ಲುವಂತ ವ್ಯವಸ್ಥೆ ಮಾಡಿದ್ದೇವೆ. ಹಾಗೇನೆ ಇಲ್ಲಿಯ ವಿಶ್ವಕರ್ಮದ ಅಭ್ಯುದಯ ಸಂಘದವರು ನಮಗೆ ಎರಡು ದಿವಸದ ಮಟ್ಟಿಗೆ ಅಲ್ಲಿ ಕೂಡ ವಾಹನ ನಿಲ್ಲಿಸಲಿಕ್ಕೆ ಅನುಮತಿಯನ್ನ ಕೊಟ್ಟಿದ್ದಾರೆ. ಮಾತ್ರ ಅಲ್ಲ, ನಮ್ಮ ಟ್ರಸ್ಟಿಗಳಾದಂತಹ ಸನ್ಮಾನ್ಯ ಸೋಮೇಗೌಡರು ಅವರ ಮನೆಯ ಅಂಗಳದಲ್ಲಿ ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ವಾಹನಗಳು ನಿಲ್ಲುವಷ್ಟು ವ್ಯವಸ್ಥೆಯನ್ನು ಅಲ್ಲಿಯೂ ಮಾಡಿದ್ದೇವೆ. ಹಾಗಾಗಿ ಪಾರ್ಕಿಂಗ್ ವ್ಯವಸ್ಥೆ ಏನು ಸಮಸ್ಯೆ ಇಲ್ಲ.
ಗುರುದೇವ ಗುರುದೇವ ಕಾಲೇಜು.
ಆ ಕಡೆಯಿಂದ ಬರುವವರಿಗೆ ನಾವು ಅಲ್ಲಿ ರಾಘವೇಂದ್ರ ಮಠಕ್ಕೆ ಪಾರ್ಕಿಂಗ್ ಅಂತ ಹೇಳಿ ಗುರುದೇವ ಕಾಲೇಜು ಟರ್ನ್ ಆಗುವಲ್ಲಿ ಅಲ್ಲಿ ಬೋರ್ಡ್ ಹಾಕಿ ಗುರುದೇವ ಕಾಲೇಜಿನ ಕ್ಯಾಂಪಸ್ ಮತ್ತು ಪರಿಸರದಲ್ಲಿ ಅಲ್ಲಿ ನಿಲ್ಲಿಸುವ ವ್ಯವಸ್ಥೆ ಮಾಡಿದ್ರೆ, ಮೊನ್ನೆ ಅಧ್ಯಕ್ಷರು ಹೇಳಿದಾಗೇನೆ ಈಗ ನಾವು ಇಲ್ಲಿ ಅಣೆಕಟ್ಟು ಮೂಲಕ ಅಲ್ಲಿ ಒಂದು ಕೈಸಂಕ ಮಾಡಿ ಅಲ್ಲಿಂದ ಕೂಡ ಯಾತ್ರಾರ್ಥಿಗಳು ಭಕ್ತಾದಿಗಳು ಬರುವ ಹಾಗೆ ವ್ಯವಸ್ಥೆಯನ್ನು ಮಾಡ ಮಾಡಿದ್ದೇವೆ. ಹಾಗೇನೆ ಮತ್ತೆ ಇಲ್ಲಿ ಊಟದ ವ್ಯವಸ್ಥೆಗೆ ಅದಕ್ಕೆ ಇದಕ್ಕೆಲ್ಲ ನಾವು ಇಲ್ಲಿ ಶಾಮಿಯಾನ ಹಾಕ್ತೇವೆ ಎದುರುಗಡೆಗೆ. ಇಲ್ಲಿ ಕೂಡ ಪ್ರಾರಂಭದಲ್ಲಿ ಸ್ವಲ್ಪ ಚಪ್ಪರ, ನಮ್ಮ ಸಂಪ್ರದಾಯ ಪ್ರಕಾರ ಚಪ್ಪರ ಮಾಡ್ತೇವೆ, ತಟ್ಟಿ ಚಪ್ಪರ. ಆ ಬಳಿಕ ಎಲ್ಲ ಶಾಮಿಯಾನದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ವೈದಿಕ ಕಾರ್ಯಕ್ರಮವನ್ನು ಸಂಪೂರ್ಣ ನಮ್ಮ ರಾಘವೇಂದ್ರ ಬಾಗಿಣ್ಣರು ಪ್ರಧಾನ ಅರ್ಚಕರು ಅವರ ಮೂಲಕ ಅವರ ವ್ಯವಸ್ಥೆಯನ್ನು ಅವರು ನಿರ್ವಹಿಸಲಿಕ್ಕಿದ್ದಾರೆ. ಮತ್ತು ಒಟ್ಟಾರೆಯಾಗಿ ಎಲ್ಲರೂ ನಮ್ಮ ಪರಿಸರದವರು ಹಾಗೂ ಎಲ್ಲ ಭಕ್ತಾದಿಗಳು ಸಂಪೂರ್ಣ ಸಹಕಾರವನ್ನ ನಮಗೆ ನೀಡ್ತಾ ಇದ್ದಾರೆ. ಯಶಸ್ಸಿಗಾಗಿ ಎಲ್ಲರೂ ಕೂಡ ಪ್ರಯತ್ನವನ್ನು ಪಡ್ತಾ ಇದ್ದೇವೆ.
ಈ ಪತ್ರಿಕಾಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿದಂತಹ ನಮ್ಮ ಟ್ರಸ್ಟಿನ ಅಧ್ಯಕ್ಷರಾದ ಶ್ರೀ ಪೀತಾಂಬರ ಹೇರಾಜಿಯವರೇ ಮತ್ತು ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರಾದ ಶ್ರೀ ರಕ್ಷಿತ್ ಶಿವರಾಮ್ರವರೇ, ಪದಾಧಿಕಾರಿಗಳೇ, ಇಲ್ಲಿ ಉಪಸ್ಥಿತರಿರುವ ಎಲ್ಲ ಪತ್ರಿಕಾ ಪ್ರತಿನಿಧಿಗಳೇ, ಇದು ಒಂದು ಚಾರಿತ್ರಿಕ ಕಾರ್ಯಕ್ರಮ. ನಮ್ಮ ಬೆಳ್ತಂಗಡಿ ತಾಲೂಕಿನಲ್ಲಿ ಅನೇಕ ದೇವಸ್ಥಾನಗಳಲ್ಲಿ, ದೈವಸ್ಥಾನಗಳಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ಸಾಕಷ್ಟು ಜರುಗಿವೆ. ಅದರ ಬಗ್ಗೆ ನಮಗೆ ನೀವೆಲ್ಲ ನೋಡಿದ್ದೀರಿ, ಕೇಳಿದ್ದೀರಿ, ಅದನ್ನು ನಿಮ್ಮ ಪತ್ರಿಕೆಗಳಲ್ಲಿ ನೀವು ಮಾಹಿತಿಯನ್ನು ಕೊಟ್ಟಿದ್ದೀರಿ. ಈ ಪುಣ್ಯಕ್ಷೇತ್ರ ಬೆಳ್ತಂಗಡಿ ನಗರ ಭಾಗದಲ್ಲಿರ್ತಕ್ಕಂಥ ಒಂದು ಕ್ಷೇತ್ರ. ಇದರ ಒಂದು ಕಾರ್ಯಕ್ರಮ ಅತ್ಯಂತ ಅದ್ಧೂರಿಯಾಗಬೇಕು, ಎಲ್ಲರಿಗೂ ಅದು ಮುಟ್ಟಬೇಕು, ಪ್ರತಿಯೊಬ್ಬರಲ್ಲಿ ಒಂದು ಧಾರ್ಮಿಕ ಪ್ರಜ್ಞೆ ಜೀವಂತವಾಗಿ ಅದು ಉಳಿಬೇಕು, ಬೆಳಿಬೇಕು ಎನ್ನುವ ಒಂದು ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಬರೇ ಒಂದು ಮನರಂಜನೆಗಾಗಿ ಸೀಮಿತವಾಗಿರದೆ ಒಂದು ಮೌಲ್ಯಗಳನ್ನು ನಮ್ಮ ಮಕ್ಕಳಲ್ಲಿ, ನಮ್ಮ ಹೆತ್ತವರಲ್ಲಿ, ಸಾಮಾಜಿಕರಲ್ಲಿ ಬೆಳೆಸಬೇಕು ಎನ್ನುವಂಥದ್ದು ಒಂದು ಉದ್ದೇಶ ನಮ್ಮದು. ಅದಕ್ಕೆ ಬೇಕಾದ ಪೂರಕವಾದಂತಹ ವ್ಯವಸ್ಥೆಗಳನ್ನು ನಾವು ಮಾಡಿದ್ದೇವೆ. ಆಮಂತ್ರಣ ಪತ್ರಿಕೆ ನೋಡಿದಾಗ ನಿಮಗೆ ಗೊತ್ತಿರ್ತದೆ, ಗೊತ್ತಿದೆ, ಗೊತ್ತಾಗ್ತದೆ. ಹಾಗೆ ಇದಕ್ಕೆ ಹಗಲು ರಾತ್ರಿ ನಮ್ಮ ಟ್ರಸ್ಟಿನ ಸದಸ್ಯರುಗಳು ಬಹಳ ಪ್ರಾಮಾಣಿಕವಾಗಿ ಬದ್ಧತೆಯಿಂದ, ಒಂದು ಕಮಿಟ್ಮೆಂಟ್ ಅಂತ ಇದೆ. ಒಂದು ಕೆಲಸದಲ್ಲಿ ಕಮಿಟ್ಮೆಂಟ್ ಇದ್ರೆ ಅಲ್ಲಿ ಒಂದು ಒಂದು ರೀತಿಯ ವ್ಯವಸ್ಥೆ ಸರಿಯಾಗಿರ್ತದೆ. ಹಾಗೆ ಅಂತಹ ಒಂದು ಬದ್ಧತೆಯಿಂದ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಪದಾಧಿಕಾರಿಗಳು, ಬ್ರಹ್ಮಕಲಶೋತ್ಸವ ಸಮಿತಿ ಅಧ್ಯಕ್ಷರು ಎಲ್ಲ ಸೇರಿಕೊಂಡು ಮಾಡ್ತಾ ಇದ್ದಾರೆ. ಆ ಇದು ಒಂದು ಚಾರಿತ್ರಿಕ ದಾಖಲೆ ಆಗಬೇಕು ಅನ್ನೋದು ನಮ್ಮ ಉದ್ದೇಶ. ಒಂದು ದಾಖಲೆ ಆಗಬೇಕು. ಈಗ ಎರಡು ಬ್ರಹ್ಮಕಲಶೋತ್ಸವ ಆಗಿ ಇದು ಮೂರನೇ ಬ್ರಹ್ಮಕಲಶೋತ್ಸವ ನಡೀತಾ ಇರುವಂತದ್ದು. ಇದು ಒಂದು ಆಕರ್ಷಣೆಯ ಕೇಂದ್ರವಾಗಿ ಬೆಳಿಬೇಕು ಎನ್ನುವುದು ಇದರ ಉದ್ದೇಶ. ಸಾಕಷ್ಟು ನೀವು ನಮ್ಮ ನಿರೀಕ್ಷೆಗಿಂತ ಮೀರಿ ಈ ಕೇಂದ್ರ ಬೆಳೆದಿದೆ, ಧಾರ್ಮಿಕ ಕ್ಷೇತ್ರ ಬೆಳೆದಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಇದು ಒಳ್ಳೆ ರೀತಿಯಲ್ಲಿ ಬೆಳಗ ಬೆಳೀಲಿಕ್ಕೆ ಅವಕಾಶ ಸಾಕಷ್ಟು ಇದೆ. ಅದಕ್ಕೆ ಪತ್ರಿಕಾ ಮಾಧ್ಯಮದ ಒಂದು ಸಹಕಾರ ಮತ್ತು ನಮ್ಮ ಟಿವಿ ಮಾಧ್ಯಮದ ಸಹಕಾರ ಕೂಡ ನಮಗೆ ಬೇಕಾಗಿದೆ. ಅದನ್ನು ನಾನು ನಿರೀಕ್ಷೆ ಮಾಡ್ತೇನೆ.
ನೀವು ಸಾಕಷ್ಟು ಇದಕ್ಕೆ ಒಂದು ಪ್ರಚಾರ ಕೊಡಿ, ಜನರನ್ನು ಸ್ವಲ್ಪ ಈ ಕಡೆಗೆ ಸೆಳೆಯುವಂತಹ ಒಂದು ಪ್ರಯತ್ನವನ್ನು ಮಾಡಿ, ಆ ಮೂಲಕ ನಮಗೆ ಒಂದು ರೀತಿಯ ಸಹಕಾರ ಕೊಡಿ ಅಂತೇಳಿ ಮೊತ್ತ ಮೊದಲಾಗಿ ವಿನಂತಿಸ್ತಾ, ಇವತ್ತಿನ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದವರು ಹಿರಿಯರಾದ ಶ್ರೀ ಪೀತಾಂಬರ ಹೇರಾಜಿಯವರು. ಅವರಿಗೆ ನಮ್ಮ ಸಮಿತಿಯ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಅದರ ಜೊತೆಯಲ್ಲಿ ತರುಣರು, ಉತ್ಸಾಹಿಗಳು ಮತ್ತು ಅವರಲ್ಲಿ ಜೀವನೋತ್ಸಾಹ ತುಂಬಾ ಇದೆ, ಅನುಭವವೂ ಇದೆ, ಅವರ ವಯಸ್ಸಿಗೆ ಮೀರಿದ ಜೀವನಾನುಭವ ಅವರಲ್ಲಿ ಇದೆ. ಅವರು ರಕ್ಷಿತ್ ಶಿವರಾಮ್ರವರು, ಅವರು ಈ ಒಂದು ಕಾರ್ಯಕ್ರಮಕ್ಕೆ ಮುಂಚೂಣಿಯಲ್ಲಿ ನಿಂತು ಇದನ್ನು ನಡೆಸುವಂತಹ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ. ಇದು ಒಂದು ಒಂದು ಅದ್ಧೂರಿಯ ಕಾರ್ಯಕ್ರಮವಾಗಿ ಬೆಳೀಲಿಕ್ಕೆ ಅವರ ಸಹಕಾರ ತುಂಬಾ ಅಗತ್ಯ ನಮಗೆ. ಅವರಿಗೆ ಈ ಸಂದರ್ಭದಲ್ಲಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಹಾಗೆಯೇ ನಮ್ಮ ಕಾರ್ಯದರ್ಶಿಗಳಾದಂತಹ ವಸಂತ ಸುವರ್ಣ ಅವರು, ಕಾರ್ಯದರ್ಶಿಗಳಾಗಿ ಅವರು ಬಹಳ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಒಂದು ಪಾದರಸದಂತೆ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಲ್ಲ ಅಂಗಗಳನ್ನು ಅವರು ತಿಳಿದಿದೆ, ಅವರಿಗೆ ಗೊತ್ತಿದೆ ಏನು ನಡೀತು, ಏನು ನಡೀಬೇಕು, ಏನು ಆಗ್ಬೇಕು ಅನ್ನುವಂಥ ವಿಚಾರಗಳೆಲ್ಲ ಅವ್ರಿಗೆ ಗೊತ್ತಿದೆ. ಹಾಗೆ ಅವರ ಒಂದು ಕಾರ್ಯದರ್ಶಿತ್ವದ ಈ ಒಂದು ಹುದ್ದೆಯಲ್ಲಿ ಅವರು ಒಳ್ಳೆಯ ಕೆಲಸ ಮಾಡಿ ಈಗಾಗಲೇ ಜನಾನುರಾಗಿಗಳಾಗಿದ್ದಾರೆ. ಕೆಲಸ ರಾತ್ರಿ ಹಗಲು ಕೂಡ ಅವರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಹಿರಿಯರಾದ ಸೋಮೇಗೌಡರು ಅವರು ಮನ್ ನಮ್ಮ ಮಠಕ್ಕೆ ಬಹಳ ಹತ್ತಿರದ ಒಂದು ಸಂಪರ್ಕ ಇರು ಇರುವವರು. ಇವತ್ತು ನಿನ್ನೆಲ್ಲ ಅವರ ಸೇವಾ ಸಾಧನೆ ನಮ್ಮ ಮಂದಿರಕ್ಕೆ ಸದಾ ಸರ್ವದಾ ಇದೆ. ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಹಾಗೆ ನಮ್ಮ ಆರ್ಥಿಕ ಸಮಿತಿಯ ಅಧ್ಯಕ್ಷರು ಸಂತೋಷ್ ಕುಮಾರ್ ಅಡ್ವೊಕೇಟ್, ನಮ್ಮ ಎಲ್ಲ ಎಲ್ಲಾ ಬಲಗಳು ಇರುವುದು ಆರ್ಥಿಕ ಬಲದ ಮೇಲೆ. ಯಾವ ಕಾರ್ಯಕ್ರಮ ನಡೆಸಬೇಕಿದ್ರೂ ಕೂಡ ಹಣ ಬೇಕು. ಅಂತ ಹಣ ಸಮುದಾಯ ಹಣವನ್ನು ಒಂದು ಸಂಗ್ರಹ ಮಾಡಿ ಇಲ್ಲಿಗೆ ಯಾವತ್ತೂ ಕೊರತೆ ಆಗದ ರೀತಿಯಲ್ಲಿ ಮಿಗತೆ ಆಗಬೇಕು, ಕೆಲವು ಉಳಿಬೇಕು ಮುಂದಿನ ಕಾರ್ಯಕ್ರಮಗಳಿಗೆ. ಆ ರೀತಿಯ ಒಂದು ವ್ಯವಸ್ಥೆಯನ್ನು ಮಾಡುವಲ್ಲಿ ಸಂತೋಷ್ ಕುಮಾರ್ ಅವರು ಕೂಡ ಒಂದು ರೀತಿಯ ಬದ್ಧತೆಯನ್ನು ಉಳಿಸಿಕೊಂಡಿದ್ದಾರೆ ಅಂತ ನಾನು ತಿಳಿತೇನೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಹಾಗೆ ಆ ಇದರ ಕಾರ್ಯದರ್ಶಿಗಳು, ನಮ್ಮ ಬ್ರಹ್ಮ ಬ್ರಹ್ಮಕಲಶೋತ್ಸವ ಸಮಿತಿಯ ಕಾರ್ಯದರ್ಶಿಗಳಾದಂತಹ ಶ್ರೀ ಕುಶಾಲಪ್ಪ ಗೌಡರು ಅವರು ಕೂಡ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಪ್ರಚಾರ ಇತ್ಯಾದಿಗಳನ್ನು ಮಾಡ್ತಾ ಇದ್ದಾರೆ. ಕಲೆಕ್ಷನ್ ಕೂಡ ಸಾಕಷ್ಟು ಆಗಬೇಕಾಗಿದೆ. ಕೂಪನ್ಗಳನ್ನು ಕೂಡ ಕೊಂಡೋಗಿದ್ದಾರೆ. ಆ ಕೂಪನ್ಗಳೆಲ್ಲ ಉಳಿಬಾರ್ದು ಆ ಇವರೇ ಕುಶಾಲಪ್ಪ ಅವರೇ, ಅದು ಅದು ಎಲ್ಲ ಕಲೆ ಇದು ಮಾರಾಟವಾಗಿ ಅದು ಹೆಚ್ಚು ಸಂಗ್ರಹವಾಗುವ ರೀತಿಯಲ್ಲಿ ತಾವು ಪ್ರಯತ್ನಿಸಬೇಕು ಅಂತ ಹೇಳ್ತಾ ತಮಗೂ ಕೂಡ ನಾನು ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಹಾಗೆ ಅವರ ಪಕ್ಕದಲ್ಲಿ ಕುಳಿತಿರುವವರು ಈ ಸಂಸ್ಥೆಯ ಉಪಾಧ್ಯಕ್ಷರಾದ ಮತ್ತು ಹಿರಿಯರಾದ ಶ್ರೀ ಮಹಾಬಲ ಶೆಟ್ಟರು ಅವರು ಇಲ್ಲಿಯ ಪಕ್ಕದ ನಿವಾಸಿ. ಅವರಿಗೆ ಇಲ್ಲಿ ಆಗುಹೋಗುಗಳೆಲ್ಲ ಚೆನ್ನಾಗಿ ಗೊತ್ತಿದೆ. ಅವರು ಕೂಡ ಬಹಳ ಚೆನ್ನಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ನಮ್ಮ ಸಂಸ್ಥೆ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ
ಪ್ರವೀಣ್.
ಪ್ರವೀಣ್ ಹಳ್ಳಿಮನೆ.
ಶ್ರೀ ಪ್ರವೀಣ್ ಹಳ್ಳಿಮನೆ ಮನೆ ಯುವಕರು, ಉತ್ಸಾಹಿಗಳು ಮತ್ತು ಅವರು ಈ ಕಾರ್ಯಕ್ರಮಕ್ಕೆ ಸದಾ ಸರ್ವದಾ ಸೇವೆ ಮಾಡಲಿಕ್ಕೆ ಬದ್ಧರಾಗಿ ಇದ್ದಾರೆ. ಅವರು ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ಕೂಡ ನಾನು ಆ ಹೊರೆ ಕಾಣಿಕೆಯ ಜವಾಬ್ದಾರಿಯನ್ನು ವಹಿಸಿದ್ದಾರೆ.
ಹೊರಕಾಣಿಕೆ ಜವಾಬ್ದಾರಿ.
ಸಾಕಷ್ಟು ಹೊರೆ ಕಾಣಿಕೆಗಳು ಬಂದು ಏನು ಅಧ್ಯಕ್ಷ ಹೇಳಿದ್ರು, ಮೂವತ್ತು ಸಾವಿರ ನಲವತ್ತು ಸಾವಿರ ಜನರ ನಿರೀಕ್ಷೆಯಲ್ಲಿದ್ದೇವಂತೆ. ಅನ್ನ ಸಂತರ್ಪಣೆಗೆ ಯಾವತ್ತೂ ಕೊರತೆ ಆಗದಲ್ಲಿ ಅನ್ನ ಅಕ್ಷಯವಾಗಬೇಕು ಅಂತೇಳಿ ನಮ್ಮ ಆಸೆ. ಅದು ಅದು ಅಕ್ಷಯವಾಗಬೇಕು. ಆ ರೀತಿಯ ಒಂದು ಆ ಸೇವೆಯನ್ನು ಅವರ ಮೂಲಕ ನಾವು ನಿರೀಕ್ಷೆ ಮಾಡ್ತೇವೆ. ಅವರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಇಲ್ಲಿ ಬಹಳ ಸಮಯಕ್ಕೆ ಮುಂಚಿತವಾಗಿ ಬಂದಿದ್ದೀರಿ ಅಂದ್ರೆ ನಿಮ್ಮ ಉತ್ಸಾಹ ನಮಗೆ ಕಂಡು ಸಂತೋಷ ಆಯ್ತು. ಹತ್ತು ಮೂವತ್ತು ಅಂತ ಹೇಳುವಾಗ ನೀವು ಹತ್ತು ಕಾಲಕ್ಕೆ ಬಂದಿದ್ದೀರಿ. ಆ ಒಂದು ಸಮಯದ ಒಂದು ಆ ಗೌರವವನ್ನು ನೀವು ಉಳಿಸಿದ್ದೀರಿ. ಎಲ್ಲ ನನಗೆ ಬೇರೆ ಬೇರೆ ಪತ್ರಿಕೆ ಹೆಸರು ಹೇಳುವುದಿಲ್ಲ ನಾನು. ಎಲ್ಲ ಪತ್ರಿಕಾ ಪ್ರತಿನಿಧಿಗಳಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಮರ್ಪಿಸಿ ಮಾತುಗಳಿಂದ ವಿರಮಿಸ್ತೇನೆ. ನಮಸ್ಕಾರ.